ನಮಸ್ಕಾರಗಳು ಎಲ್ಲಾ ಪ್ರೀತಿಯ ನೆಚ್ಚಿನ ಪ್ರೇಕ್ಷಕರೇ, ನಾನು ನಿಮ್ಮ ಪ್ರೀತಿಯ samhitha_upadhyaya. ಹೊಸದೊಂದು ವಿಡಿಯೋಗೆ ಎಲ್ಲಾ ನೆಚ್ಚಿನ ಪ್ರೇಕ್ಷಕರಿಗೆ ಸ್ವಾಗತ. ನನ್ನ ಪ್ರೀತಿಯ ಪ್ರೇಕ್ಷಕರೇ, ನಿಮ್ಮಲ್ಲಿ ಕಳಕಳಿಯಾಗಿ ಬೇಡಿಕೊಳ್ಳುವ ಒಂದು ವಿಚಾರ, ಪ್ಲೀಸ್ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ನಿಮ್ಮ ಪ್ರೋತ್ಸಾಹವನ್ನು ತಿಳಿಸಿ. ಜೊತೆಗೆ ಈ ಒಂದು ವಿಡಿಯೋಗೆ ನಾನು ನಿಮ್ಮಲ್ಲಿ ಕೇಳುವಂತದ್ದು ಕೇವಲ ಒಂದೇ ಒಂದು ಲೈಕ್ ಅಷ್ಟೇ. ಪ್ಲೀಸ್ ದಯವಿಟ್ಟು ಈಗಲೇ ಲೈಕ್ ಮಾಡಿ. ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋ ಬಂದು ಬಹಳ ಮುಖ್ಯವಾದಂತದ್ದು. ಕಾರಣ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ನಿಮಗೆ ಇದುವರೆಗೂ ಎಷ್ಟು ಕಂತುಗಳ ಹಣವು ಜಮೆಯಾಗಿದೆ ಮತ್ತು ಯಾವಾಗ ಅಂದರೆ ಜಮೆಯಾದಂತಹ ದಿನಾಂಕ ಮತ್ತು ಜಮೆಯಾದಂತಹ ಸಮಯ ಮತ್ತು ಜಮೆಯಾದಂತಹ ಹಣ, ಇದಲ್ಲದೆ ಇನ್ನಿತರೆ ಯೋಜನೆಗಳ ಹಣ ಜಮೆಯಾಗಿದ್ದಲ್ಲಿ ಅದರ ಸಂಪೂರ್ಣವಾದ ಮಾಹಿತಿಗಳು, ಹೀಗೆ ಈ ತಿಳಿಸಿದ ಈ ಎಲ್ಲಾ ಮಾಹಿತಿಗಳನ್ನು ಹೇಗೆ ಮತ್ತು ಎಲ್ಲಿ ಅರ್ಥೈಸಿಕೊಳ್ಳುವುದು ಎಂಬುದಕ್ಕೆ ಒಂದು ನಿಖರವಾದ ಉತ್ತರವನ್ನು ಈ ಒಂದು ವಿಡಿಯೋನಲ್ಲಿ ನಿಮಗೆ ಹೇಳ್ತೇನೆ. ವೀಕ್ಷಕರೇ, ಇದಕ್ಕೆ ನೀವು ಮಾಡಬೇಕಾದುದು ಇಷ್ಟೇ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇಸ್ಟೋರ್ ಏನಿದೆ ಅದನ್ನು ಓಪನ್ ಮಾಡಿ, ಅಲ್ಲಿ ಸರ್ಚ್ ಟ್ಯಾಬ್ನಲ್ಲಿ ಡಿಬಿಟಿ karnataka ಅಂತ ಸರ್ಚ್ ಮಾಡಿ. ನಂತರ ನಿಮ್ಮ ಸರ್ಚ್ ರಿಸಲ್ಟ್ನಲ್ಲಿ ಮೊದಲು ಬರುವ ಡಿಬಿಟಿ karnataka ಆಪ್ ಏನಿದೆ ಅದನ್ನು ಇನ್ಸ್ಟಾಲ್ ಮಾಡಿ. ಆಪ್ ಇನ್ಸ್ಟಾಲ್ ಆದ ನಂತರ ಈ ಒಂದು ಡಿಬಿಟಿ karnataka ಆಪ್ ಏನಿದೆ ಅದನ್ನು ಓಪನ್ ಮಾಡಿ. ಇಲ್ಲಿ ಮುಂದಿನ ಹಂತ ಬಹಳ ಸುಲಭ. ನೀವು ಈ ಒಂದು ಆಪ್ ಓಪನ್ ಮಾಡಿದ ತಕ್ಷಣವೇ ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಕೇಳುತ್ತದೆ. ಪ್ರಿಯ ವೀಕ್ಷಕರೇ ಗಮನಿಸಿ, ಇಲ್ಲಿ ಗೃಹಲಕ್ಷ್ಮಿಯರ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು. ಗೃಹಲಕ್ಷ್ಮಿಯರ ಆಧಾರ್ ಸಂಖ್ಯೆಯನ್ನು ನಮೂದಿಸಿದ ನಂತರ ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಗೆ ಜೋಡಣೆಯಾಗಿರುವ ಮೊಬೈಲ್ ಸಂಖ್ಯೆಗೆ ಒಂದು ಒಟಿಪಿಯು ಬರುವುದು. ಇಲ್ಲಿ ನಿಮಗೆ ಮೆಸೇಜ್ ಮೂಲಕ ಬಂದಂತಹ ಆ ಒಂದು ಒಟಿಪಿಯನ್ನು ನಮೂದಿಸಿದರೆ ಸಾಕು, ಲಾಗಿನ್ ಆಗುತ್ತದೆ. ಇನ್ನು ಇಲ್ಲಿ ನೀವು ಮೊದಲ ಬಾರಿಗೆ ಲಾಗಿನ್ ಆಗಿದವರಾದರೆ ಇಲ್ಲಿ ನಿಮಗೆ 4 ಸಂಖ್ಯೆಯ ಹೊಸದೊಂದು ಪಾಸ್ವರ್ಡ್ ಜೋಡಣೆ ಮಾಡಲು ಕೇಳುವರು. ಅದನ್ನು ಕ್ರಿಯೇಟ್ ಮಾಡಿದ ನಂತರ ನಿಮ್ಮ ಲಾಗಿನ್ ಪ್ರೋಸೆಸ್ ಏನಿದೆ ಅದು ಮುಕ್ತಾಯವಾಗುವುದು. ಇದರ ನಂತರ ಕೂಡಲೇ ಹೋಮ್ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ಗೃಹಲಕ್ಷ್ಮಿ ಎಂಬ ಒಂದು ಆಪ್ಷನ್ ಇರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಎಲ್ಲಾ ಕಂತಿನ ಎಲ್ಲಾ ಹಣದ ಬಗ್ಗೆ ಸಂಪೂರ್ಣ ಮಾಹಿತಿಯು ದೊರಕುತ್ತದೆ. ಪ್ರಿಯ ವೀಕ್ಷಕರೇ, ಇದರ ಬಗ್ಗೆ ಈ ಹಿಂದಿನ ವಿಡಿಯೋನಲ್ಲಿಯೇ ಹೇಳಿದ್ದೇನೆ. ಇನ್ನು ಇದು ಏತಕ್ಕೆ ಎಲ್ಲರೂ ಸಹ ಚೆಕ್ ಮಾಡಬೇಕು ಅಂದರೆ, ವೀಕ್ಷಕರೇ, ಈ ಹಿಂದೆ ಹೇಳಿದ್ದೆ, ಕೆಲವು ಗೃಹಲಕ್ಷ್ಮಿಯರ ಗೃಹಲಕ್ಷ್ಮಿ ಯೋಜನೆಯ ಹಣವು ಸ್ಯಾಂಕ್ಷನ್ ಆದ್ರೂ ಸಹ ಕೆಲವೊಂದಿಷ್ಟು ಟೆಕ್ನಿಕಲ್ ಕಾರಣಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣವು ಬ್ಯಾಂಕಿಗೆ ಬರದಂತಹ ಹಲವಾರು ಉದಾಹರಣೆಗಳು ಇವೆ. ಅದಕ್ಕೆ ನೀವು ಡಿಬಿಟಿ ಆಪ್ ಮೂಲಕ ಇಂತಹ ಸಮಸ್ಯೆಗಳನ್ನು ಪರಿಶೀಲಿಸಬಹುದಾಗಿದೆ. ಜೊತೆಗೆ ಇದರ ಬಗ್ಗೆ ಸಂಪೂರ್ಣವಾಗಿ ಸ್ಕ್ರೀನ್ ರೆಕಾರ್ಡ್ನೊಂದಿಗೆ ಮತ್ತೊಮ್ಮೆ ವಿಡಿಯೋ ಮಾಡಿ ಹೇಳುವೆನು. ವೀಕ್ಷಕರೇ, ಇದಿಷ್ಟು ಈ ಒಂದು ವಿಡಿಯೋನಲ್ಲಿ. ನೀವೇನು ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದವರಾದರೆ ಅಥವಾ ಇನ್ನೂ ಸಹ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೋತ್ಸಾಹವನ್ನು ತಿಳಿಸಿ. ಸಿಗುವ ಮುಂದಿನ ವಿಡಿಯೋನಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು. ಇಂತಿ ನಿಮ್ಮ ಸಂಹಿತಾ.